ರಾಣೆಬೆನ್ನೂರಿನ ಮಾಧ್ಯಮ ಲೋಕಕ್ಕೆ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಂಥವ್ರು. ಸಮಾಜದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ತಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ, ಮಡಿವಾಳರ ಸಮಾಜದ ಅಭಿವೃದ್ಧಿಗೋಸ್ಕರ ಆ ಜಾಗದಲ್ಲಿ ಲಕ್ಷಾಂತರ ರೂಪಾಯಿ ಸಂಗ್ರಹ ಮಾಡಿ ಆ ದೇವಸ್ಥಾನದ ಅಭಿವೃದ್ಧಿ ಹರಿಕಾರರು. ಇವತ್ತು ರಾಣೆಬೆನ್ನೂರಿನಲ್ಲಿ ಅವರ ಹೆಸರು ಹೇಳಿದರೆ ಆ ಹೆಸರಿಗೆ ತಕ್ಕಂತಹ ವ್ಯಕ್ತಿ ಎಂ ಚಿರಂಜೀವಿಯವರು. ಸಾಮಾಜಿಕವಾಗಿ ಸುಮಾರು ವರ್ಷಗಳಿಂದ ತಾನು ಯಾವುದನ್ನು ಕೇಡನ್ನು ಬಯಸದೆ ಸಮಾಜದ ಅಭಿವೃದ್ಧಿಗೋಸ್ಕರನೇ ತನ್ನನ್ನು ತಾನನ್ನು ಅರ್ಪಣೆ ಮಾಡ್ತಂಥ ವ್ಯಕ್ತಿ. ಇಂತಹ ವ್ಯಕ್ತಿ ಈ ದಿವಸ ನಮ್ಮ ಸಮ್ಮುಖದಲ್ಲಿ, ಬಹುಶಃ ನಾನು ತಿಳಿದ ಮಟ್ಟಿಗೆ ಒಂದು 40 ವರ್ಷದ ಹಿಂದೆ ತಾವು ರಾಣೆಬೆನ್ನೂರು ಬಂದಾಗ ಮೂಡನ ಪತ್ರಿಕೆ, ಸಿಟ್ಲು ಪತ್ರಿಕೆ ಅಂತಹ ಸಮಯದಲ್ಲಿ ಅಭಿವೃದ್ಧಿಯಾಗಿ ಸಂಚಲನ ಮಾಡಿ ಪ್ರತಿಯೊಂದು ವಿಷಯವನ್ನು ಯಾರಿಗೂ ನೋವು ಮಾಡದ ಹಾಗೆ ಇವತ್ತು ಆ ಹೆಸರನ್ನು ಉಳಿಸ್ಕೊಂಡು ಬಂದು ಇವತ್ತು ನಮಗೋಸ್ಕರ ನಾವು ಯಾರಿಗೆ ಏನು ಮಾಡ್ತೀವಿ ಅನ್ನೋದಕ್ಕಿಂತ ನಾವೇನಾದರೂ ಮಾಡಬೇಕನ್ನೋ ಒಂದು ಗುರಿ ಇಟ್ಕೊಂಡು, ಅದ್ರ ಜೊತೆಗೆ ನಗರದ ಇವತ್ತು ಆಂಜನೇಯ ಬಡಾವಣೆ ಅಂತ ಇದೆ, ನಮ್ಮ ಜೊತೆ ರಮೇಶ್ ಅಣ್ಣ ಇದ್ದಾರೆ, ಚಿರಂಜೀವಿಯರು ಕೂಡ ದೊಡ್ಡ ಕೊಡುಗೆ. ಅಲ್ಲಿ ಅಭಿವೃದ್ಧಿ ಆಗ್ಬೇಕಂತ, ಡೆವಲಪ್ಮೆಂಟ್ ಆಗ್ಬೇಕಂತೇಳಿ ಕಮಿಷನರಿಂದ ಹಿಡ್ಕೊಂಡು ಆಡಳಿತ ಇರುವಂಥ ಎಲ್ಲ ಅಧಿಕಾರಿಗಳ ಗಮನವನ್ನು ಚುರುಕು ಮೂಡಿಸುವಂಥ ವ್ಯಕ್ತಿ. ಅಂತಹ ವ್ಯಕ್ತಿ ಅದು ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಇವತ್ತಿನ ದಿವಸ ಅವರು ಜನ್ಮದಿನ. ಬಹುಶಃ ಇತಿಹಾಸದಲ್ಲಿ ಇಂಥ ವ್ಯಕ್ತಿಗಳು ಸಿಗೋದು ಭಾಳ ಕಷ್ಟ. ರಾಣೆಬೆನ್ನೂರು ಅವತ್ತು ಸಣ್ಣ ರಾಣೆಬೆನ್ನೂರು, ಆದರೆ ಇವತ್ತು ಅಭಿವೃದ್ಧಿ ಪರವಾಗಿ ದೊಡ್ಡ ರಾಣೆಬೆನ್ನೂರು, ಅಷ್ಟೇ ವ್ಯತ್ಯಾಸ. ಆದರೆ ತಮ್ಮ ವ್ಯಕ್ತಿಗತನ ಇವತ್ತು ತಮ್ಮನ್ನು ತಾವು ಪ್ರಚಾರ ಮಾಡಿಕೊಂಡು, ತಮ್ಮನ್ನು ತಾವು ವಿಶ್ವಾಸ ಇಟ್ಕೊಂಡು, ತಮ್ಮನ್ನು ತಾವು ಗಟ್ಟಿಯ ಮನಸ್ಸಿಟ್ಕೊಂಡು ಇವತ್ತು ತಮ್ಮನ್ನೆಲ್ಲ ಕೆಲಸಗಳನ್ನು ನಿರಂತರ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಸಂಘಟನೆ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಮತ್ತೊಮ್ಮೆ ನಮ್ಮ ಸ್ನೇಹಿತರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಶುಭಾಶಯಗಳು, ಶುಭಾಶಯಗಳು.